ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಡಾಕ್ಟರ್ ಫರಾ ನಸ್ರೀನ್ ಚಾಲನೆ. ರಾಯಚೂರು ತಾಲೂಕಿನ ಉಡಮಗಲ್ ಖಾನಾಪುರದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಹಯೋಗದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಉಡಮಗಲ್ ಖಾನಾಪುರದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಡಾಕ್ಟರ್ ಫರಾ ನಸ್ರೀನ್ ಸಸಿಗೆ ನೀರು ಹಾಕುವ ಮೂಲಕ ಗುರುವಾರ ಚಾಲನೆ ನೀಡಿದರು. ನಂತರ ಮಾತನಾಡಿದ ಇವರು, People to People GE Health Care ವತಿಯಿಂದ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ಉಡಮಗಲ್ ಖಾನಾಪುರ ಸಂಯುಕ್ತಾಶ್ರಯದಲ್ಲಿ ಉಚಿತ ಮಹಿಳಾ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಕೀಲು ಮತ್ತು ಮೂಳೆ ಚಿಕಿತ್ಸೆ, ಕಣ್ಣು, ಹಲ್ಲು, ಬಿಪಿ, ಶುಗರ್ ಮತ್ತು HB ಪರೀಕ್ಷೆ ಹಾಗೂ ಪೌಷ್ಟಿಕ ಆಹಾರದ ಅರಿವು ಮತ್ತು ಮಾನಸಿಕ ಆರೋಗ್ಯ ಮಾಹಿತಿ ಹಾಗೂ ಉಚಿತ ಔಷಧಿ ವಿತರಣೆಯನ್ನು ಈ ಕಾರ್ಯಕ್ರಮದ ಮೂಲಕ ಸಂಸ್ಥೆಯು ಉಚಿತವಾಗಿ ಹಮ್ಮಿಕೊಂಡಿದೆ. ಮಹಿಳೆಯರು ತಜ್ಞರಿಂದ ಚಿಕಿತ್ಸೆ ಪಡೆದು ಇದರ ಸದುಪಯೋಗ ಪಡಿಸಿಕೊಳ್ಳಲು ತಿಳಿಸಿದರು.
So PPHF Foundation is one of a People to People Health Foundation. ನಮ್ಮ PHCನಲ್ಲಿ ಮತ್ತು ಗುಂಜಳ್ಳಿ, ಇಡುಕ್ನೂರು, ಮೂರ್ನಾಲ್ಕು ಕಡೆ ಇವ್ರ ಕಡೆಯಿಂದ ಆರ್ಗನೈಸೇಷನ್ ಆಗ್ತಾ ಇದೆ. This is the second camp they are keeping. I think every time it is a good success. I can see many specialists here today. I welcome them all, orthopedician and the dentist, gynae madam, and the camp is very successful. In very less span of time ಇದನ್ನು ಆರ್ಗನೈಸ್ ಮಾಡಿದ್ದಾರೆ. ಬಹಳ ಕಡಿಮೆ ಸ್ಪ್ಯಾನ್ನಲ್ಲಿ ಇಷ್ಟೊಂದು ಜನ ಬಂದಿದ್ದಾರೆ. It is definitely a successful camp. ಇದೇ ಥರ ನಿಮ್ಮ ಕಡೆಯಿಂದ ಒಳ್ಳೆ ಕ್ಯಾಂಪ್ಸ್ನ ನಾವು ಆರ್ಗನೈಸ್ ಮಾಡೋಣ, ಜನರಿಗೆ ಸೇವೆ ಕೊಡ್ತಾ ಇರೋಣ. Thank you all, thank
People to People Health Foundation along with GE Health Care PHC Udumagal కాన్పూర్లో free health camp conduct చేశారు. ముఖ్యంగా గైనిక్, ప్రెగ్నెన్సీ వాళ్ళు, అంటే ప్రెగ్నెన్సీ వాళ్ళు ఎక్కువ రక్తహీనత అవన్నీ ఉంటాయి కదా, సో అవన్నీ స్క్రీన్ చేయడానికి, షుగర్ స్క్రీన్ చేయడానికి, సో దాన్ని బట్టి మన ట్రీట్మెంట్ ప్లాన్ మారుతుంది కదా, సో అవి స్క్రీన్ చేయడానికి పెట్టారు. అండ్ ఇంకా గైనకాలజీలో క్యాన్సర్ స్క్రీనింగ్, ముందే ప్యాప్స్మియర్, HPV test లాంటివి చేసుకొని క్యాన్సర్ స్క్రీన్ చేసుకుంటే వాళ్ళు మనం అంటే ముందు స్టేజ్లోనే ట్రీట్మెంట్ వేరే ఉంటుంది, థర్డ్ ఫోర్త్ స్టేజ్ సరికి వేరే ట్రీట్మెంట్ ఉంటుంది కదా. సో ముందే స్క్రీన్ చేసుకొని ఏమన్నా ఉంటే దాని దగ్గర ట్రీట్మెంట్ తీసుకోవడానికి వీళ్ళు Pap smear test, HPV screening conduct చేశారు. దయచేసి అందరూ వచ్చి స్క్రీన్ చేయించుకోండి. అండ్ అపార్ట్ ఫ్రమ్ గైనిక్, ఇంకా ప్రెగ్నెన్సీ వాళ్ళు కాకుండా డెంటల్, ఇంకా sugar, BP, non communicable diseases, మానసిక హెల్త్ ఎలా ఉండాలనేసి అండ్ ఫుడ్ ఎలా తీసుకోవాలి, ఇవన్నీ కూడా కండక్ట్ చేశారు. I checkups. So అందరూ వచ్చి ఫ్రీ క్యాంప్ టెస్ట్ చేయించుకోండి.
ನಂತರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉಡಮಗಲ್ ಖಾನಾಪುರದ ಮುಖ್ಯ ಶಿಕ್ಷಕರು ಹಾಗೂ ರೆಡ್ ಕ್ರಾಸ್ ಸಂಸ್ಥೆಯ ಜಿಲ್ಲಾ ಸಂಚಾಲಕರು ದಂಡ ಎ ಬಿರಾದಾರ್ ರಾಯಚೂರು ಮಾತನಾಡಿ, PPHF GE health care ಸಂಸ್ಥೆಯ ವ್ಯವಸ್ಥಾಪಕರು ಮಲೈಕಾ ಅಮೀನ್ ನೇತೃತ್ವದ ಸಂಸ್ಥೆಯು ಗ್ರಾಮೀಣ ಮಹಿಳೆಯರಿಗೆ ಶೇಕಡ 70ರಷ್ಟು ಆದ್ಯತೆ ನೀಡುವುದರ ಮೂಲಕ ಉಚಿತ ಸೇವೆಯನ್ನ ನೀಡುತ್ತಿದೆ. ಹೆಣ್ಣು ಸಮಾಜದ ಕಣ್ಣು ಇದ್ದಂತೆ. ಈ ಹಿನ್ನೆಲೆ ಮಹಿಳೆಯರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಬಿಪಿ, ಶುಗರ್, ಹಲ್ಲು ನೋವು, ಕಣ್ಣು ಪರೀಕ್ಷೆ, ತಜ್ಞ ವೈದ್ಯರಿಂದ ಕೀಲು ನೋವು, ಮೂಳೆ ಚಿಕಿತ್ಸೆ ಜೊತೆಗೆ ಆರೋಗ್ಯ ತಪಾಸಣೆಯನ್ನ ಮಾಡಿಸಲಾಗುತ್ತಿದೆ. ಇದು ಶ್ಲಾಘನೀಯ ಎಂದು ಹೇಳಿದರು.
ಪೀಪಲ್ ಟು ಪೀಪಲ್ ನೋಡಿ, ಮನುಷ್ಯರಿಂದ ಮನುಷ್ಯನಿಗೆ, ಹೌದಾ? ಹೆಲ್ತ್ ಫೌಂಡೇಶನ್ ಮತ್ತು ಜೆಇ ಹೆಲ್ತ್ ಕೇರ್. ಬಹುಶಃ ಇದು ನಾನು ಈ ಒಂದು ಕಾರ್ಯಕ್ರಮದ ಆಕಸ್ಮಿಕವಾಗಿ ನನ್ನ ಮೂರ್ನಾಲ್ಕು ಮಕ್ಕಳಿಗೆ ಕಣ್ಣು ಬೇನೆ ಇದೆ ಮತ್ತು ಐದಾರು ವಿದ್ಯಾರ್ಥಿಗಳಿಗೆ ಕಿವಿ ಬೇನೆ ಇದೆ ಅಂದರು. ಯಾರೋ ಮಕ್ಕಳು ನೋಡಿದರು ವ್ಯಾಟ್ಸಪ್ನಾಗ. ಆದರೆ ಶಾಲೆಯ ಸಮಯದಲ್ಲಿ ಮಕ್ಕಳನ್ನು ಹಾಗೆ ಕಳಿಸುವ ಹಾಗಿಲ್ಲ. ನಾನು ಮಕ್ಕಳಿಗೆ ತೋರಿಸಲಿಕ್ಕೆ ಬಂದೆ. ಆದರೆ ಇಲಾಖೆ ಅಧಿಕಾರಿಗಳು ಮತ್ತು ಸ್ನೇಹಿತರು ಎಲ್ಲರೂ ಸೇರಿ ನೀವೊಂದೆರಡು ಇದರಲ್ಲಿ ಮಾತಾಡ್ರಿ ಅಂತ ಹೇಳಿದರು. ಬಹುಶಃ ಅತ್ಯಂತ ಅಚ್ಚುಕಟ್ಟಾದ ಕಾರ್ಯಕ್ರಮ, ಅತ್ಯಂತ ಅರ್ಥಪೂರ್ಣದತ್ತ ಹೆಜ್ಜೆ ಇಡುವಂಥ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಇದಂದರೆ ತಪ್ಪಾಗಲಿಕ್ಕಿಲ್ಲ. ಭಾಳಷ್ಟು ಜನ ಅತ್ಯಂತ ಶಿಸ್ತುಬದ್ಧವಾಗಿ ಕುಂತಿದ್ದಾರೆ. ಒಳ್ಳೆಯ ಭಾಗಗಳನ್ನು ಮಾಡಿ, ಕೀಲು ನೋವಿದ್ದರಿಗೆ ಒಂದು ಕಡೆ, ಕಣ್ಣು ನೋವಿದ್ದರಿಗೆ ಒಂದು ಕಡೆ, ಶುಗರ್, ಬಿಪಿ ಶುಗರ್ ಇದ್ದರಿಗೆ ಮತ್ತೊಂದು ಕಡೆ, ಬೇರೆ ಬೇರೆ ಭಾಗಗಳನ್ನಾಗಿ ಮಾಡಿ ಇವತ್ತು ತಪಾಸಣೆ ಮಾಡ್ತಾರೆ. ಭಾಳ ಸಂತೋಷ. ವಿಶೇಷವಾಗಿ ನಮ್ಮ ಗರ್ಭಿಣಿಯ ತಾಯಿಯಂದಿರು ಬಂದಿದ್ದಾರೆ. ಅವರು ಸಹ ಆರೋಗ್ಯ ರಾಯಚೂರಿಗೆ ಹೋಗಿ ತೋರಿಸೋದಕ್ಕಿಂತ ಇವತ್ತು ನಿಮ್ಮ ಪಕ್ಕದಲ್ಲಿ ಇವತ್ತು ಉಚಿತ ಆರೋಗ್ಯ ತಪಾಸಣಾ ಕಾರ್ಯವನ್ನು ಇವರು ಹಮ್ಮಿಕೊಂಡಿದ್ದಾರಲ್ಲ, ಪೀಪಲ್ಸ್ ಟು ಪೀಪಲ್, ಅವರಿಗೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಅಭಿನಂದನೆಯನ್ನು ಹೇಳೋಣ. ಭಾಳಷ್ಟು ಇವತ್ತು ಹೆಲ್ತ್ ಫೌಂಡೇಶನ್ ಆಗಿ ಜೈ ಹೆಲ್ತ್ ಕೇರ್ಗಳು ಒಳ್ಳೆ ಕೆಲಸವನ್ನು ಇವತ್ತು ರಾಯಚೂರು ತಾಲೂಕಿನಲ್ಲಿ, ರಾಯಚೂರು ನಗರದಲ್ಲಿ ಕೆಲಸ ಮಾಡ್ತಾಯಿದ್ದು. ಮೂಲ ಉದ್ದೇಶ ಇಷ್ಟೇ, ಅವರು ಜನರಿಂದ ಜನರಿಗೆ, ಮನುಷ್ಯರಿಂದ ಮನುಷ್ಯರಿಗೆ ಆ ಏನೇನು ರೋಗಗಳಿರ್ತವೆ ಅವುಗಳನ್ನು ವೈದ್ಯಾಧಿಕಾರಿ ಒಳ್ಳೆ, ಇಲ್ಲಿ ಎಲ್ಲರೂ ಒಳ್ಳೆ ವೈದ್ಯರಿದ್ದಾರೆ. ಒಂದೊಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ವೈದ್ಯರು ಇಲ್ಲೇ ತಂದವರು ಕೂಡಿಸಿದ್ದಾರೆ. ಅದು ಸಹಜವಲ್ಲ. ಅವರು ನಿಮ್ಮ ಮನೆ ಹತ್ತಿರ ಬಂದು ಇವತ್ತು ತಪಾಸಣೆ ಮಾಡ್ತಾರಲ್ಲ, ಅದರ ಹಿಂದೆ ಇವತ್ತು ಪೀಪಲ್ಸ್ ಟು ಪೀಪಲ್ ಅವರ ಫೌಂಡೇಶನ್ನ ಕಾರ್ಯ ಮೆಚ್ಚುವಂಥದ್ದನ್ನು ಇಲ್ಲಿ ನಾನು ಹೇಳಲೇಬೇಕಾಗುತ್ತದೆ ಮೇಡಮ್.
ವ್ಯಾಪ್ತಿಯ ವಿವಿಧ ಗ್ರಾಮಗಳಿಂದ ಉಚಿತ ತಪಾಸಣೆಗೆ ಬಂದಿದ್ದ ಜನರಿಗೆ ಮಾನಸಿಕ ಆರೋಗ್ಯ ಕುರಿತು ಆಪ್ತ ಸಮಾಲೋಚಕಿ ಸುವರ್ಣ ಅವರು ಮಾಹಿತಿಯನ್ನ ನೀಡಿದರು. ಈ ಶಿಬಿರದಲ್ಲಿ 282ಕ್ಕೂ ಹೆಚ್ಚು ಜನರು ಆರೋಗ್ಯ ತಪಾಸಣೆಯನ್ನ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಡಾಕ್ಟರ್ ಫರಾ ನಸ್ರೀನ್, ಡಾಕ್ಟರ್ ಉಮಾನಿ, ಸ್ತ್ರೀರೋಗ ತಜ್ಞರು ಡಾಕ್ಟರ್ ವಿನಯ್ ಕುಮಾರ್, ಕೀಲು ಮತ್ತು ಮೂಳೆ ತಜ್ಞರು ಡಾಕ್ಟರ್ ಕಿರಣ್ ಕುಮಾರ್, ದಂತ ವೈದ್ಯರು ಡಾಕ್ಟರ್ ಆನಂದ್, ದೃಷ್ಟಿ ಆಸ್ಪತ್ರೆ ದಂಡಾಯ ಬಿರದರ್, ಮುಖ್ಯ ಶಿಕ್ಷಕರು ಹಾಗೂ ಜಿಲ್ಲಾ ಸಂಚಾಲಕರು, ರೆಡ್ ಕ್ರಾಸ್ ಸಂಸ್ಥೆ ರಾಯಚೂರು ನಾಗರಾಜ್, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿಗಳು ಸುವರ್ಣ, ಮಾನಸಿಕ ಮಾಹಿತಿ ಆಪ್ತ ಸಮಾಲೋಚಕರು, ಪಿಪಿಎಚ್ನ ಸಿಬ್ಬಂದಿ ನರಸಮ್ಮ, ಸಂಧ್ಯಾಶ್ರೀ, ಸಲ್ಮಾ, ಸುರೇಶ್, ಇಂದ್ರಮ್ಮ ಮತ್ತು ಆಶಾ ಕಾರ್ಯಕರ್ತರು, ಸ್ವಯಂ ಸೇವಕರು ಸೇರಿದಂತೆ ಇನ್ನಿತರರು ಇದ್ದರು.